ಎಲ್ರಿಗೂ ನಮಸ್ಕಾರ, welcome to Rajkitchen. ನಾವಿವತ್ತು ಅವಲಕ್ಕಿ ಹಾಕಿ ಐದರಿಂದ ಹತ್ತು ನಿಮಿಷದಲ್ಲಿ ಬೇಗನೆ ರೆಡಿಯಾಗುವಂತಹ ದೋಸೆ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಸೋರೆಕಾಯಿ ಪಲ್ಯನ ಮಾಡಿದ್ದೀನಿ. ಈ ಅವಲಕ್ಕಿ ಹಾಕಿ ದೋಸೆ ಮಾಡೋದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನೀಗ ಮೊದಲು ಅವಲಕ್ಕಿ ದೋಸೆಗೆ ಏನೇನು ಬೇಕು ಅಂತ ಹೇಳ್ತೀನಿ. ನಾನಿಲ್ಲಿ ತೆಳು ಅವಲಕ್ಕಿಲಿ ಮಾಡಿದ್ದೀನಿ, ಬೇಕಿದ್ದರೆ ಗಟ್ಟಿ ಅವಲಕ್ಕಿಲೂ ಮಾಡ್ಬೋದು ನೀವು. ಒಂದು ಬೌಲ್ ತೆಳು ಅವಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಅದೇ ಸೇಮ್ ಅಳತೆ ಇರೋ ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ನಾನು ತೆಳು ಅವಲಕ್ಕಿನ ಐದು ನಿಮಿಷ ನೆನೆಸಿಟ್ಟಿದ್ದೀನಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ರುಬ್ಕೋಬೇಕು. ಅದು ಈ ಥರ ಬರುತ್ತೆ ನೋಡಿ, ಪೇಸ್ಟ್ ಥರ ಬರಬೇಕು. ಈ ಹದದಲ್ಲಿ ಬಂದಮೇಲೆ ನೆಕ್ಸ್ಟು ಅದೇ ಥರನೇ ಅಕ್ಕಿ ಹಿಟ್ಟನ್ನು ಸೇಮ್ ಜಾರಿಗೆ ಹಾಕೋಬೇಕು. ಹಾಕ್ಕೊಂಡು ನೀರು ಹಾಕ್ಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ಅದು. ಹಾಕ್ಕೊಂಡು ರುಬ್ಕೋಬೇಕು ನೋಡಿ. ಈ ಥರ ಬರ್ತಿದೆ ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಪೇಸ್ಟ್ ಥರ ಬರಬೇಕು ನೋಡಿ. ನೀಟಾಗಿ ಅದು ಗಂಟಿಲ್ದಂಗೆ ಬರಬೇಕು. ಈಗ ನೋಡಿ, ಸೌಟ್ ತೊಗೊಂಡು ಸ್ವಲ್ಪ ತಿರುವ್ಕೊಳ್ಳಿ. ಈ ಹದ ಸ್ವಲ್ಪ ಚೆನ್ನಾಗಿ ಬರಬೇಕು, ಯಾಕಂದರೆ ದೋಸೆ ಚೆನ್ನಾಗಿ ಎದ್ದೇಳಬೇಕು ಅಂದರೆ. ನಾನು ಸ್ವಲ್ಪ ನೀರು ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ತೆಳುವಾದಷ್ಟು ಚೆನ್ನಾಗೇ ಬರುತ್ತೆ ಇದು. ನೀರು ದೋಸೆ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕಷ್ಟೇ ನೋಡಿ. ಇದಕ್ಕೆ ನಾನು ರುಚಿಗೆ ಅಂತ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪನೇ, ಅರ್ಧ ಸ್ಪೂನ್ ಅಷ್ಟೇ. ಯಾಕಂದರೆ ಪಲ್ಯಕ್ಕೆ ನಾವು ಉಪ್ಪನ್ನ ಹಾಕೋದ್ರಿಂದ ದೋಸೆಗೆ ಸ್ವಲ್ಪ ಉಪ್ಪಿದ್ರೆ ಸಾಕು. ಈಗ ಮಿಕ್ಸ್ ರೆಡಿ ಆಗಿದೆ ನನಗೆ. ನಾನು ತವಾನ ಬಿಸಿಗಿಟ್ಟಿದ್ದೆ ನೋಡಿ, ರೆಡಿಯಾಗಿದೆ. ತವಾ ಕಾದಿದೆ. ಈಗ ನಾನು ಒಂದು ಸೌಟ್ ಅಷ್ಟೇ ಹಾಕ್ತಾಯಿರೋದು, ಯಾಕಂದರೆ ತೆಳುಗೆ ಬಂದರೆ ದೋಸೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ಥರ ಗ್ಯಾಪ್ ಬಂತು ಅಂದರೆ ಏನೂ ಆಗಲ್ಲ. ಅಲ್ಲಿಗೆ ಸ್ವಲ್ಪ ಮತ್ತೆ ಹಿಟ್ಟನ್ನು ತಗೊಂಡು ಆ ಗ್ಯಾಪ್ನ ಫಿಲ್ ಮಾಡಿ ನೋಡಿ. ಈ ಥರ ಕವರ್ ಆಗಬೇಕು. ತವಾ ಸೌಟಲ್ಲಿ ತಿರುಗಬಾರ್ದು ಈ ಹಿಟ್ಟನ್ನು. ಈ ಥರ ತವಾನ ಇಟ್ಕೊಂಡು ಅಲ್ಲಾಡಿಸಿದ್ರೆ ಸಾಕು, ಅದು ಫುಲ್ ಸ್ಪ್ರೆಡ್ ಆಗುತ್ತೆ. ಏಕೆಂದರೆ ಅದು ಹದ ಸ್ವಲ್ಪ ತೆಳ್ಳಗಿದೆ ನೋಡಿ. ಸ್ವಲ್ಪ ಹೊತ್ತು ಐದು ನಿಮಿಷನಾದರೂ ತಗೊಳುತ್ತೆ ಇದು ಬೇಯೋದಕ್ಕೆ. ಈಗ ಬೆಂದಿದೆ, ಅದು ಸೈಡಲ್ಲಿ ಕಾಣಿಸುತ್ತೆ, ಅದಾಗೆ ತವಾ ಬಿಡುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಮೊದಲೇ ಎತ್ತೋಕ್ಕೆ ಟ್ರೈ ಮಾಡಿದ್ರೆ ದೋಸೆ ಅರ್ದು ಹೋಗ್ಬಿಡುತ್ತೆ. ಈಗ ಬಂದಿದೆ ನೋಡಿ. ಈಗ ನಾನು ಟ್ರೈ ಮಾಡ್ತಿದ್ದೀನಿ ಎತ್ತೋದಕ್ಕೆ. ಹಾಂ ನೋಡಿ, ಈಗ ದೋಸೆ ಹೆಂಗೆ ಬಂದಿದೆ ಅಂತ ನೋಡ್ಬೋದು ನೀವೇ, ಚೆನ್ನಾಗಿ ಬಂದಿದೆ. ಈಗ ನಾನು ಪಲ್ಯಕ್ಕೆ ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಅರ್ಧ ಸೋರೆಕಾಯಿ ತೊಗೊಂಡಿದ್ದೀನಿ, ಪೀಸ್ ಮಾಡಿ ಇಟ್ಕೊಂಡಿರೋದು. ನೆಕ್ಸ್ಟ್ ಅದಕ್ಕೆ ಒಗ್ಗರಣೆಗೆ ಕಡಲೆಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿ ಹಸಿರು ಮೆಣಸಿನ್ಕಾಯಿ ಐದರಿಂದ ಆರು ಖಾರಕ್ಕೆ ತಕ್ಕಂತೆ, ಮತ್ತು ಅದಕ್ಕೆ ಎಣ್ಣೆ. ಇದು ನಾರ್ಮಲಾಗಿ ಒಗ್ಗರಣೆಗೆ ಏನು ಹಾಕ್ತೀವೋ ಅದೇನೆ. ಮತ್ತು ನಾನಿಲ್ಲಿ ಕುಕ್ಕರಲ್ಲಿ ಸೋರೆಕಾಯಿ ಪಲ್ಯ ಮಾಡ್ತಾಯಿರೋದು, ಬೇಕಿದ್ದರೆ ಬಾಣಲಿಲೂ ಮಾಡ್ಬೋದು. ಸೊ ಕುಕ್ಕರ್ ಕಾದಿದೆ, ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆನೂ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ ಹಾಕೋತಿದ್ದೀನಿ ನಾನು. ಕರಿಬೇವಿನ ಸೊಪ್ಪನ್ನು ಹಾಕೋಬೋದು ಫಸ್ಟು, ನಾನು ಕರ್ ಕಡಲೆಬೇಳೆ ಹಾಕಿದ್ದೀನಿ. ಈಗ ಸ್ವಲ್ಪ ಫ್ರೈ ಆದಮೇಲೆ ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿಗೆ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಹೇಳಿ ನಾನೀಗ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪನೇ ಸಾಕು, ಅರ್ಧ ಸ್ಪೂನ್ ಅಷ್ಟೇ.
ಸ್ವಲ್ಪ ಫ್ರೈ ಆಗಲಿ. ಅದಾದಮೇಲೆ ಈರುಳ್ಳಿ ಈರುಳ್ಳಿ ಸ್ವಲ್ಪ ಗೋಲ್ಡ್ ಕಲರ್ ಬರಲಿ, ಫ್ರೈ ಮಾಡ್ಕೊಳ್ಳಿ, ಗೋಲ್ಡ್ ಕಲರ್ ಬರಲಿ. ಅದಾದಮೇಲೆ ಅದಕ್ಕೆ ನಾವೇನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಸೋರೆಕಾಯಿ ಕಟ್ ಮಾಡಿ ಅದನ್ನು ಹಾಕಿದ್ದೀನಿ. ಸ್ವಲ್ಪ ಮಿಕ್ಸಪ್ ಮಾಡಿ. ಈಗ ನಾನು ರುಚಿಗೆ ತಕ್ಕಂತೆ ಉಪ್ಪನ್ನು ಹಾಕೋಬೇಕು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ವಿಷಲ್ಲು ಲೋ ಫ್ಲೇಮಲ್ಲೇ ಆಗಲಿ. ಅದಾದಮೇಲೆ ನೋಡಿ ಬೇಗನೆ ಬೇಯುತ್ತೆ ಸೋರೆಕಾಯಿ. ನೋಡಿ ಆಗಿದೆ, ಚೆನ್ನಾಗಿ ಬರುತ್ತೆ. ನೋಡಿ ಸೋರೆಕಾಯಿ ಪಲ್ಯ ಆಗಿದೆ, ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ. ನಾನಿಲ್ಲಿ ಅವಲಕ್ಕಿ ದೋಸೆಗೆ ಟ್ರೈ ಮಾಡಿದ್ದೀನಿ. ಸೋರೆಕಾಯಿ ಪಲ್ಯ ನಾರ್ಮಲಾಗಿ ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಅವಲಕ್ಕಿ ದೋಸೆಗೆ ಟ್ರೈ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿದೆ, ಒಂದ್ಸರಿ ಟ್ರೈ ಮಾಡಿ. ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you.